ಹಾಯ್ ಎಲ್ರಿಗೂ ನಮಸ್ಕಾರ. Patel Cooking House ಗೆ ಸ್ವಾಗತ. ಇವತ್ತು ಈರುಳ್ಳಿ ಪಕೋಡ ಮಾಡೋದನ್ನು ಹೇಳ್ಕೊಡ್ತೀನಿ. ಒಂದು 5ರಿಂದ 6 ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಉದ್ದುದ್ದು ಕಟ್ ಮಾಡಿ ಒಂದು ದೊಡ್ಡ ಬೌಲ್ಗೆ ಹಾಕ್ಕೊಳ್ಳಿ. ಅದಕ್ಕೆ 2 ಬೌಲಷ್ಟು ಇದು ಕಡಲೆಬೇಳೆ ಹಿಟ್ಟು ಅದನ್ನು ಸೇರಿಸ್ಕೊಳ್ಳಿ. ನೆಕ್ಸ್ಟು ಅದಕ್ಕೆ ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ. ನೆಕ್ಸ್ಟು ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಓಮ್ ಕಾಳನ್ನ ಇದಕ್ಕೆ ಹಾಕಿದ್ದೀನಿ. ಓಮ್ ಕಾಳು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋಲ್ಲ, ಗ್ಯಾಸ್ಟ್ರಿಕ್ ಆಗೋಲ್ಲ, ಒಂಥರ ಹುಳಿ ತೆಗ್ ಬರೋದು ಆ ಥರ ಆಗಲ್ಲ, ಜೀರ್ಣ ಆಗುತ್ತೆ ಚೆನ್ನಾಗಿ. ಅದಕ್ಕೋಸ್ಕರ ಓಮ್ ಕಾಳು ಹಾಕ್ತಾರೆ, ಟೇಸ್ಟು ಬರುತ್ತೆ. ನೆಕ್ಸ್ಟು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ, ಅದನ್ನು ಚೆನ್ನಾಗಿ ಒಳ್ಳೆಯದು. ಜೀರಿಗೆ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು ಜೀರಿಗೆ, ಟೇಸ್ಟು ಚೆನ್ನಾಗಿರುತ್ತೆ. ನೆಕ್ಸ್ಟ್ ನನ್ನ ಕೈಯಲ್ಲಿ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿ ಇದಕ್ಕೆ ಹಾಕಿದ್ದೀನಿ. ನೆಕ್ಸ್ಟು ಕರ್ಬೇವಿನ ಸೊಪ್ಪನ್ನ ಅಷ್ಟೇ ಒಂದು ನನ್ನ ಕೈಯಲ್ಲಿ ಒಂದು ಇಡಿಯಷ್ಟು ಹಾಕಿದ್ದೀನಿ. ಅದು ಕರ್ಬೇವಿನ ಎಲೆ ದೊಡ್ಡದಿತ್ತು ಅಂದರೆ ಚಿಕ್ಕ ಚಿಕ್ಕದು ಕಟ್ ಮಾಡಿ ಹಾಕಿ. ಇದು ಪುಟಾಣಿ ಚಿಕ್ಕ ಚಿಕ್ಕದಿರೋದ್ರಿಂದ ನಾನು ಅದಕ್ಕೆ ಹಂಗೆ ಹಾಕಿದ್ದೀನಿ ಕರ್ಬೇವಿನ ಸೊಪ್ಪನ್ನ. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ. ನಂತರ ಈ ಸ್ಪೂನಲ್ಲಿ ನಾನು 1.5 ಸ್ಪೂನಷ್ಟು ಉಪ್ಪನ್ನ ಸೇರಿಸಿದ್ದೀನಿ, ಚಿಕ್ಕ ಉಪ್ಪನ್ನ ಹಾಕಿದ್ದೀನಿ. ಆಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಒಂದು 8ರಿಂದ 10 ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿನ ನೀವು ತಿನ್ನಲ್ಲ ಅಂದವರು ಖಾರ ಪುಡಿನ ಸೇರಿಸ್ಕೋಬೋದು. ಖಾರ ಪುಡಿ ಆದರೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೋಬೋದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದವರು. ಬಟ್ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ತುಂಬ ರುಚಿಯಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೆಕ್ಸ್ಟು ಇದಕ್ಕೆ ನೀರು ಜಾಸ್ತಿ ಹಾಕಿ ಕಲಸೋ ಹಾಗಿಲ್ಲ, ವಡೆ ಗರಿ ಗರಿಯಾಗಿ ಬರೋಲ್ಲ ಪಕೋಡ. ಹಾಗಾಗಿ ಗಟ್ಟಿ ಕಲಿಸ್ಕೋಬೇಕು ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ನೋಡಿ ಈ ಥರ. ಮುಂಚೆನೇ ಹಿಟ್ಟು ಕಲಿಸ್ಬೇಕಾದ್ರೇ ಎಣ್ಣೆ ಕಾಯ್ಸೋಕೆ ಇಟ್ಬಿಡಿ ನೀವು. ನೋಡಿ, ಎಣ್ಣೆನ ಹೈ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು, ಗ್ಯಾಸ್ನ ಹೈ ಫ್ಲೇಮಲ್ಲಿ ಇದ್ದಾಗ ಈ ಥರ ಹಿಟ್ಟನ್ನ ಹಾಕೋತಾ ಬನ್ನಿ ಎಣ್ಣೆಗೆ.
ನೋಡಿ ಏನಾಗಿದ್ದಾವೆ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಅಟ್ಟಿಸ್ಬೇಡ್ರಿ ಇಲ್ಲಿ.
ಸ್ವಲ್ಪ ಸ್ವಲ್ಪನೇ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಈ ಥರ ಹಾಕಿ. ಪಕೋಡ ತುಂಬ ಗರ್ಗರಿಯಾಗಿ ಬರುತ್ತೆ. ಹೈ ಫ್ಲೇಮಲ್ಲಿ ಕರಿಯೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ, ಹಾಗಾಗಿ ತುಂಬ ಬೇಗ ರುಚಿ ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ಈರುಳ್ಳಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿಬಿಟ್ಟು ಎರಡು ಸೈಡನ್ನ ಈ ಥರ ನೀಟಾಗಿ ಕರ್ಕೊಳ್ಳಿ ಚೆನ್ನಾಗಿ.
ಚೆನ್ನಾಗಿದೆ ಬಿಡು, ಏನು ಹಾಕ್ಬೇಡ.
ನೋಡಿ, ಇದಕ್ಕೆ ನಾನು ಸೋಡಾ ಬಳಸಿಲ್ಲ, ಆದ್ದರಿಂದ ಇದು ಎಣ್ಣೆನೂ ಜಾಸ್ತಿ ಹೀರ್ಕೊಳ್ಳಲ್ಲ. ನೋಡಿ, ಎರಡೂ ಸೈಡ್ನು ನೀಟಾಗಿ ಈ ಥರ ತಿರುಗಿಸ್ಕೊಂಡು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಕರಿಯುತ್ತೆ. ಈ ಟೈಮಲ್ಲಿ ಎರಡು ಕಡೆ ತಿರುಗಿಸ್ಕಿದ್ಮೇಲೆ ಗ್ಯಾಸ್ನ ಲೋ ಮಾಡಿ, ಲೋ ಫ್ಲೇಮ್ ಮಾಡಿ. ಆಮೇಲೆ ಒಳಗಡೆ ಎಲ್ಲ ನೀಟಾಗಿ ಕರ್ಕೊಳ್ಳುತ್ತೆ.
ಚಳಿಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಮಳೆ ಬಂದಾಗಲಿ, ಟೀ ಜೊತೆ, ಕಾಫಿ ಜೊತೆ, ಮಕ್ಕಳಿಗೆ ಸಂಜೆ ಟೈಮ್ ಸ್ನ್ಯಾಕ್ಸು, ದೊಡ್ಡವರಿಗಾಗಲಿ ಮಾಡಿಕೊಡಿ, ಚೆನ್ನಾಗಿರುತ್ತೆ. ನಮ್ಮನೇಲೂ ಎಲ್ಲರೂ ಇಷ್ಟಪಡ್ತಾರೆ. ನೋಡಿ, ಹಾಗೇ ಹೋಯಿತು. ಈ ಥರ ಎರಡು ಸರಿ ನಾನು ಕರ್ಕೊಂಡೆ, ಚೆನ್ನಾಗಾಯಿತು ನೋಡಿ. ನೀವು ದಯವಿಟ್ಟು ಇಷ್ಟ ಆದರೆ ನಮ್ಮ ವೀಡಿಯೋಸ್ ಎಲ್ಲ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿ.